ಆಲ್ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನಾನು ನಮ್ಮ ಮನೆಯ ಪ್ರೇಯರ್ ಏರಿಯಾನ ಸ್ವಲ್ಪ ರೀಅರೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆ ನನ್ನ ಹಾಬೀಸ್ ಏನು, ನನ್ನ lifestyle ಬಗ್ಗೆ ಸ್ವಲ್ಪ ಹೇಳಿಬಿಡ್ತೀನಿ. ನಾನು ಹೋಮ್ ಮೇಕರ್, ಹಾಗಂತ ಬರೀ ಅಡುಗೆ ಮನೆ ಕೆಲಸ ಅಂತ ಮಾಡಿಕೊಂಡು ಸುಮ್ಮನೆ ಇರಲ್ಲ. ನನಗೆ ಮನೆ ಕೆಲಸ ಮಾಡೋದು ಇಷ್ಟ, ಗಾರ್ಡನಿಂಗ್ ಮತ್ತು ಮನೆ ಡೆಕೋರೇಟ್ ಮಾಡೋದು, ಪೆಟ್ಸ್ ಅಂತೂ ತುಂಬಾ ಇಷ್ಟ ನನಗೆ. ಪೆಟ್ಸ್ ಇಲ್ಲ ಅಂದರೆ ನನಗೆ ಹೆಚ್ಚು ಕಡಿಮೆ ಇರೋಕ್ಕೆ ಆಗಲ್ಲ, ಅಷ್ಟೊಂದು ಇಷ್ಟ. ಮತ್ತು ನಾನು ಮನೆ ಕೆಲಸದವ್ರನ್ನೂ ಇಟ್ಕೊಂಡಿಲ್ಲ, ಎಲ್ಲ ಕೆಲಸನೂ ನಾನೇ ಮಾಡ್ಕೊಳ್ತೀನಿ. ಹಾಗಾಗಿ ನಂಗೆ ಟೈಮ್ ಹೋಗೋದು ಗೊತ್ತಾಗಲ್ಲ. ಸುಮ್ಮನೆ ಮನೆಯಲ್ಲಿದ್ದು ಬೋರ್ ಅನಿಸುತ್ತೆ, ಹಂಗೆ ಹಂಗೆ ಆಗ ಅಂದ್ಕೊಳ್ಳೋಕ್ಕೆ ನನಗೆ ಟೈಮೇ ಸಿಗಲ್ಲ, ಕೆಲಸ ಇರುತ್ತೆ. ತುಂಬ ಗಿಡಗಳು ಕೂಡ ಅಷ್ಟೇ ತುಂಬಾ ಮಾಡಿದ್ದೀನಿ. ಮತ್ತು ನನಗೆ ಟ್ರಾವೆಲ್ ಮಾಡೋದು ಅದು ಇದು ಇಷ್ಟ ಇಲ್ಲ, ಮನೇಲಿರೋದೇ ಇಷ್ಟ. ಆದ್ದರಿಂದ ನಾನು ಮನೆಗೆ ಚೆನ್ನಾಗಿರೋಕ್ಕೆ, ಕ್ಲೀನಾಗಿ ಆರ್ಗನೈಸ್ಡಾಗಿ ಇಡೋಕ್ಕೆ ತುಂಬಾ ಪ್ರಯತ್ನ ಪಡ್ತೀನಿ. ಅದರಲ್ಲಿ ಒಂದು ನೈಂಟಿ ಫೈವ್ ಪರ್ಸೆಂಟಷ್ಟು ಹಾಗೆ ಇಟ್ಕೊಂಡಿರ್ತೀನಿ, ಇನ್ನು ಐದು ಪರ್ಸೆಂಟು ಆ ಕಡೆ ಈ ಕಡೆ ಆಗ್ಬೋದು. ನಮ್ಮ ಮನೆ ಮನೆ ಸುತ್ತಮುತ್ತ ಎಲ್ಲ ಚೆನ್ನಾಗಿದ್ದರೆ ನಮ್ಮ ಮನಸ್ಸು ಕೂಡ ಚೆನ್ನಾಗಿ ಒಂಥರ ರಿಲ್ಯಾಕ್ಸ್ ಆಗಿ ಇರುತ್ತೆ ಅಂತ ನನ್ನ ಭಾವನೆ. ಅದಕ್ಕೋಸ್ಕರ ಯಾವಾಗಲೂ ಟ್ರೈ ಮಾಡ್ತಾಯಿರ್ತೀನಿ. ನೀವು ನೋಡಿ, ನಿಮಗೂ ಈ ವಿಡಿಯೋ ಇಷ್ಟ ಆಗ್ಬೋದು. ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಬನ್ನಿ ವಿಡಿಯೋ ನೋಡ್ಕೊಂಬರೋಣ. ನಮಗೆ ಪ್ರೇಯರ್ ರೂಮ್ ಇಲ್ಲ ಅಂತ ಹೇಳಿದೆ ನಾನು. ಇದೊಂದು ಚಿಕ್ಕ ಸ್ಪೇಸು ವಾಲಲ್ಲೇ ಕೊಟ್ಟಿದ್ದಾರೆ. ಅದನ್ನು ಯಾವ ರೀತಿ ಅರೇಂಜ್ ಮಾಡಿಕೊಂಡ್ರೂ ನನಗೇನೋ ತೃಪ್ತಿನೇ ಇಲ್ಲ ಆ ಥರ. ಅದಕ್ಕೋಸ್ಕರ ಯಾವಾಗಲೂ ಏನಾದರೂ ಒಂದು ಮಾಡೋಕ್ಕೆ ಟ್ರೈ ಮಾಡ್ತಾನೆ ಇರ್ತೀನಿ ಈ ಥರ. ಇದೊಂದು ಹಳೆಯ ಟ್ರಂಕ್, ಅದು ತುಂಬ ಹಳೆಯದು, ಸ್ವಲ್ಪ ಕಿತ್ತೋಗಿದೆ ಅದು. ಅದಕ್ಕೆ ನಾನು ಒಂದು ಕವರೆಲ್ಲ ಹಾಕಿ ಅಲ್ಲಿ ಅದ್ರ ಮೇಲೆ ಒಂದು ಇದೇನೋ ಮಣೆ ಹಾಕಿ ಅಲ್ಲಿ ಗಣಪತಿನ ಇಟ್ಟಿದ್ದೀನಿ. ಹಾಗೆ ಸ್ವಲ್ಪ ಲೈವ್ ಪ್ಲ್ಯಾಂಟಿಂದ ಅರೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನೇನು ತುಂಬ ಡೆಕೋರೇಟ್ ಮಾಡ್ಕೊಳ್ಳೋಕ್ಕಾಗಲ್ಲ, ಅಂದರೆ ಒಂಥರ ಓವರ್ ಅನಿಸುತ್ತೆ. ಆದ್ದರಿಂದ ತುಂಬ ಸಿಂಪಲಾಗಿ ಮಾಡ್ಕೋಬೇಕು. ಈಗ ಸಪ್ರೇಟಾಗಿ ರೂಮ್ ಇದ್ದರೆ ಅದನ್ನ ಸ್ವಲ್ಪ ನೀಟಾಗಿ ಒಂದು ತುಂಬ ಫೋಟೋಗಳು ನಮ್ಗೆ ಇಷ್ಟ ಆಗಿದೆ ಐಡಲ್ಸ್ ಎಲ್ಲ ಇಡ್ಬೋದು. ಇಲ್ಲಿ ಅಷ್ಟೊಂದು ಇಟ್ಕೊಳ್ಳೋಕ್ಕೆ ನನಗೆ ಚಾನ್ಸೇ ಇಲ್ಲ, ಅಂದರೆ ತುಂಬ ಚಿಕ್ಕದಿರೋದ್ರಿಂದ ಇಷ್ಟರಲ್ಲೇ ಸ್ವಲ್ಪ ನೀಟಾಗಿ ಅರೇಂಜ್ ಮಾಡ್ಕೊಳ್ಬೇಕಾಗಿದೆ. ಆದ್ದರಿಂದ ಯಾವಾಗಲೂ ಸ್ವಲ್ಪ ಸಿಂಪಲಾಗಿ, ಸ್ವಲ್ಪ ದೇವ್ರ ಥಿಂಗ್ಸು ಅಷ್ಟೇ, ಸಾಮಾನುಗಳು ಸ್ವಲ್ಪನೇ ಇರೋದು ನಮ್ಮ ಮನೆಯಲ್ಲಿ, ಜಾಗ ಇಲ್ಲ, ಇಷ್ಟೇ ಸಾಕು ಅಂತ ಹೇಳ್ಕೊಂಡು ಅಷ್ಟೇ ಇಟ್ಕೊಂಡಿದ್ದೀನಿ ನಾನು.
ಈಗ ನಾನು ಅದೆಲ್ಲ ಆದಮೇಲೆ ಅಡುಗೆ ಮಾಡಿಕೊಂಡು ಕಿಚನ್ ಒಂದೇ ಸಲ ಕ್ಲೀನ್ ಮಾಡಿಕೊಂಡು ಊಟ ಮುಗಿಸಿ ಮಲಗಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಕೆಲಸ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಚಿಕನ್ ಇತ್ತು, ಅದನ್ನ ಫ್ರೈ ಮಾಡ್ತಾಯಿದ್ದೀನಿ. ಸಾಂಬಾರಿದೆ, ಅನ್ನ ಮಾಡಿದ್ದೆ ಮಾಡಬೇಕು. ಇಷ್ಟಾದರೆ ಕೆಲಸ ಆಯಿತು. ಇನ್ನು ಈವ್ನಿಂಗ್ ಏನಾದರೂ ಇದ್ದರೆ ಮಾಡೋದಷ್ಟೇ. ತುಂಬ ಸೆಕೆಯಲ್ಲಿ ತಡ್ಕೊಳಕ್ಕಾಗದಿರೋಷ್ಟು ಸೆಕೆ, ಅಡುಗೆ ಮನೆಯಲ್ಲೆಲ್ಲ ಕೆಲಸನೇ ಮಾಡ್ಕೊಳ್ಳೋಕ್ಕಾಗಲ್ಲ, ಅಷ್ಟೊಂದು ಸೆಕೆ ಅನಿಸುತ್ತೆ ಈಗ. ಆಲ್ಮೋಸ್ಟ್ ಎಲ್ಲ ಕೆಲಸ ಆಯಿತು. ನಂತರ ಊಟ ಮಾಡಿ ಮಲಗೋದು. ಮಳೆ ಬರ್ತಾಯಿದೆ, ತುಂಬ ಜೋರಾಗೆಲ್ಲ ಡಸ್ಲಾಗ್ತಾಯಿದೆ. ಇಲ್ಲಿ ನಮ್ಮ ಮನೆಯಲ್ಲಿ ಒಂದು ಕಷ್ಟ ಏನು ಅಂದರೆ, ಮಳೆ ಜೊತೆ ಬರೀ ಮಳೆ ಬರೋಲ್ಲ, ಬಿರುಗಾಳಿ ಥರ ಗಾಳಿನೇ ಬಂದುಬಿಡುತ್ತೆ ಇಲ್ಲಿ. ಅಂದರೆ ಸ್ವಲ್ಪ ಓಪನ್ ಏರಿಯಾ ಇರೋದ್ರಿಂದ ಈ ಥರ ಈಗ ಕಾಂಪೌಂಡ್ ಮೇಲೆಲ್ಲ ಗಿಡ ಇಟ್ಟಿದ್ದೀನಿ. ಇದು ಹಳೆ ವಿಡಿಯೋ, ಅದಕ್ಕಿಂತ ಈ ಕಡೆ ಮಳೆ ಬಂದು ಗಿಡ ಎಲ್ಲ ಒಡೆದು, ಈಗ ಈಗ ತೋರಿಸ್ತಾರೋ ಗಿಡ ತೀರಾ ಪಾಟೆಲ್ಲ ಕೆಳಗಡೆ ಬಿದ್ದು ಒಡೆದೋಗಿ ಎಲ್ಲ ಹಾಳಾಗೋಯ್ತು. ಆಮೇಲೆ ಪುನಃ ಪಾಟ್ ತಂದು ರೀಪಾಟ್ ಮಾಡಿ ಈಗ ಸ್ವಲ್ಪ ಜಾಗ ಎಲ್ಲ ಚೇಂಜ್ ಮಾಡಿ ಇಟ್ಟಿದ್ದೀನಿ. ಅದೊಂದೇ ಕಷ್ಟ ಮಳೆ ಬಂದಾಗ ನಮ್ಮ ಮನೆಯಲ್ಲಿ. ಅಂತೂ ಅಂತೂ ಮಳೆ ಬಂತು, ಸೆಕೆ ತಡ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ. ಮಳೆ ಬಂದಿದ್ದು ತುಂಬಾ ಒಳ್ಳೆಯದಾಯಿತು, ತುಂಬಾ ಖುಷಿ ಆಯಿತು. ಯಾವಾಗಲೂ ಹೀಗೆ ಇರಲಿ ವೆದರ್ ಅಂತ ಅಂದ್ಕೊಳ್ತೀನಿ. ಹಾಗೆ ಈವ್ನಿಂಗ್ ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ಮಾಡೋಣ ಅಂತ ಒಂದು ಸಿಂಪಲಾಗಿರೋ ಒಂದು ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ ಟೀ ಜೊತೆಗೆ. ಇದು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಕಾಯಿನ ಕಾಯಿ ತುರಿ ಗ್ರೈಂಡ್ ಮಾಡ್ಕೊಂಡು ಹಾಕಿದ್ದೀನಿ, ಮತ್ತು ಸ್ವಲ್ಪ ಹಾಲು, ಸ್ವಲ್ಪ ಸ್ವಲ್ಪ ಬೇಕಿಂಗ್ ಸೋಡಾ ಮತ್ತು ಸಾಲ್ಟ್ ಹಾಕಿ ಮಿಕ್ ಶುಗರ್ ಹಾಕಿ ಶುಗರ್ ಹಾಕಿಲ್ಲ, ಬೆಲ್ಲ ಹಾಕಿದ್ದೀನಿ. ಇಷ್ಟು ಹಾಕಿ ಕಲಸಿ ಒಂದು ಐದು ನಿಮಿಷ ಇಟ್ಟು ಈಗ ಕರಿತಾ ಇದ್ದೀನಿ ಅದನ್ನ. ತುಂಬ ಸಿಂಪಲಾಗಿ ಚೆನ್ನಾಗಿರುತ್ತೆ. ಗೋಧಿ ಹಿಟ್ಟಾಗಿರೋದ್ರಿಂದ ಹೆಲ್ತು ಏನು ಪ್ರಾಬ್ಲಮ್ ಇಲ್ಲ. ಅದರಿಂದ ಟೀ ಜೊತೆ ಇರಲಿ ಅಂತ ಹೊಟ್ಟೆ ಸಿ ಹಸಿವಾಗ್ತಾಯಿತ್ತು ಅಂತ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡೋವಂಥ ಸ್ನ್ಯಾಕ್ ಇದು. ನಮ್ಮ ಅಮ್ಮನ ಕಾಲದ್ದು, ನಮ್ಮಮ್ಮ ಅವರು ಹೆಲ್ದಿ ಆಗಿದ್ದಾಗ ಮಾಡ್ತಾಯಿದ್ರು. ಈಗ ಅವರಿಗೆ ಅಷ್ಟು ಅಡುಗೆ ಎಲ್ಲ ಮಾಡೋಕ್ಕಾಗಲ್ಲ. ಮುಂಚೆ ಅವರು ಇದೆಲ್ಲ ಮಾಡ್ತಾಯಿರೋದು. ಅದನ್ನ ನಾನು ಈಗ ಎಲ್ಲೋ ಒಂದೊಂದು ಸಲ ಯೋಚನೆ ಬಂದಾಗ ಈ ಥರ ಮಾಡ್ತೀನಿ. ಇದೆಲ್ರಿಗೂ ಇಷ್ಟ ಆಗುತ್ತೆ, ಚೆನ್ನಾಗಿರುತ್ತೆ ಇದು. ಇದು ಸ್ವೀಟ್ ಇಷ್ಟಪಡಲ್ಲ ಅನ್ನೋರು ಇದಕ್ಕೇ ಕಾಯಿ ತುರಿ ಮತ್ತು ಇದೆಲ್ಲ ಹಾಕ್ಕೊಂಡು, ಗೋಧಿ ಹಿಟ್ಟು ಉಪ್ಪೆಲ್ಲ ಹಾಕ್ಕೊಂಡು, ನಂತರ ಈರುಳ್ಳಿ, ಕರಿಬೇವಿನ ಸೊಪ್ಪು, ಗ್ರೀನ್ ಚಿಲ್ಲಿ, ಅದೇ ಮಸಾಲ ಹಾಕ್ಕೊಂಡು ಖಾರದ ಥರನೂ ಮಾಡ್ಕೋಬೋದು. ಚೆನ್ನಾಗಿರುತ್ತೆ ಅದು ಸಿಂಪಲ್ಲಾಗಿ. ಒಂದು ಸಲ ಟ್ರೈ ಮಾಡಿ ಇಷ್ಟ ಆದರೆ. ಇದು ಆ್ಯಕ್ಚುಲಿ ನಮ್ಮಮ್ಮ ನಮ್ಮ ಮನೇಲೇ ಇರೋದ್ರಿಂದ ಅವರಿಗೋಸ್ಕರ ಅಂತಲೇ ಮಾಡಿದ್ದೆ ಇದು. ಸಾಫ್ಟಾಗಿ ಚೆನ್ನಾಗಿ ಬಂದಿತ್ತು. ಓಕೆ, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.